ಎಲ್ರಿಗೂ ನಮಸ್ಕಾರ, Chiranganatalksಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕೀರ್ತನ ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಇವತ್ತು ನಾನು ನಿಮಗೆಲ್ಲರಿಗೂ ಗ್ರೀನ್ ಚಾಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಫಸ್ಟು ಒಂದು ಕುಕ್ಕರಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನೋಡಿ ಇಷ್ಟು ಹಾಕಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚಿಕನ್ ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ಡ್ರೈ ಮಸಾಲೆ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಹಾಕಿ, ಇದು ಫ್ಲೇವರ್ಗೋಸ್ಕರ, ಅರೋಮಾಗೋಸ್ಕರ ಹಾಕೋದು. ಇದನ್ನೆಲ್ಲ ಹಾಕಿ ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಒಂದು ಕೆ ಜಿಯಷ್ಟು ಚಿಕನ್ನ ಹಾಕಬೇಕು. ನೋಡಿ ಈ ರೀತಿ ಒಂದೊಂದು ಇಟ್ಕೊಂಡು ಇಟ್ಕೊಂಡು ಬನ್ನಿ. ಆ್ಯಕ್ಚುಲಿ ಇದು ಈ ಥರ ಚಿಕನ್ ಮಾಡಿದಾಗ ಸ್ವಲ್ಪ ತಳ ಸ್ವಲ್ಪ ಇದಿರಬೇಕು, ತಿಕ್ಕಾಗಿರಬೇಕು. ಆ ಥರ ಕುಕ್ಕರು ಪಾತ್ರೆನೋ ಏನಾದರೂ ತೊಗೊಳ್ಬೋದು ನೀವು. ತುಂಬ ತೆಳ್ಳಗಿರೋದಾದರೆ ಚಿಕನ್ ಎಲ್ಲ ಅಂಡ್ಕೊಂಡು ಸ್ಕಿನ್ ಬರ್ತಾನೆ ಇರುತ್ತೆ. ಸೊ ಈ ರೀತಿ ಸ್ವಲ್ಪ ತಳ ದಪ್ಪ ಇರೋದನ್ನ ತೊಗೊಂಡ್ರೆ ಈ ಥರ ಆ ಥರ ಪ್ರಾಬ್ಲಮ್ಸ್ ಏನಿರಲ್ಲ. ಇನ್ನು ಎಷ್ಟು ರುಚಿಗೆ ಬೇಕು ಉಪ್ಪು, ಸ್ವಲ್ಪ ಉಪ್ಪನ್ನ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಹಾಕಿ ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಒಂದು ಕೆ ಜಿ ಚಿಕನಿಗೆ. ಮತ್ತು ಅರ್ಶಿನ ಪುಡಿ ಇಲ್ಲಿ ಕಲರ್ಗೋಸ್ಕರನೂ ಹಾಕ್ಬೋದು, ಮತ್ತು ಬ್ಯಾಕ್ಟೀರಿಯಾ ಏನೇ ಇದ್ರೂ ಕಿಲ್ಲಾಗಲಿ ಅಂತಲೂ ನಾವು ಹಾಕ್ತೀವಿ. ಸೊ ಈ ರೀತಿ ಎಲ್ಲನೂ ಫ್ರೈ ಮಾಡ್ಕೊತಾ ಇರಿ. ಇನ್ನು ಅದು ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಡ್ರೈ ಆಗೋವರೆಗೂ ಅದನ್ನು ಬೇಯಕ್ಕೆ ಬಿಟ್ಟು ನಾವು ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಮಸಾಲೆಗೆ ಒಂದು ಬಾಣಲಿನ ಇಟ್ಟು ಅದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಚಕ್ಕೆ, ಲವಂಗ, ಏಲಕ್ಕಿ ಸೇಮ್ ಅದೇ ಮಸಾಲೆನ ಮತ್ತೆ ಹಾಕಿ ಮತ್ತೆ ಹಾಕಿ ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಮೆಣಸು ಮೇನ್ ಇಂಪಾರ್ಟೆಂಟ್ ಇಲ್ಲಿ ಮೆಣಸು. ಸೊ ಮೆಣಸನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಕಲರ್ ಚೇಂಜ್ ಆಗ್ತಿದೆ ಅನ್ನೋ ಟೈಮಿಗೆ ಸ್ವಲ್ಪ ಒಂದು ಟೊಮ್ಯಾಟೊ ದಪ್ಪಕ್ಕಿರೋದು ಸ್ವಲ್ಪ ತಗೊಳ್ಳಿ. ಸೊ ಅದನ್ನು ತೊಗೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಈ ರೀತಿ ಫ್ರೈ ಫ್ರೈ ಮಾಡಿಕೊಂಡು ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಮತ್ತು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಇದರಲ್ಲೇ ಹಾಕ್ಕೊತಾ ಇದ್ದೀನಿ, ಏನು ಹಸಿಯಾಗಿ ಏನು ಹಾಕ್ತಾಯಿಲ್ಲ. ಈ ಮಸಾಲೆನ ನಾವು ಎಷ್ಟು ಹುರ್ಕೊತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ನಮಗೆ ಬರುತ್ತೆ. ಸೊ ಇಲ್ಲಿ ಧನಿಯಾ ಕಾಳಿದ್ರೆ ಅದನ್ನು ಹಾಕೋಬೋದು, ನನ್ನ ಹತ್ರ ಅದಿರಲಿಲ್ಲ. ಸೊ ಧನಿಯಾ ಪುಡಿನ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಎರಡು ಸ್ಪೂನಷ್ಟು ಧನಿಯಾ ಪುಡಿನ ಒಂದು ಕೆ ಜಿ ಚಿಕನ್ಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಎಷ್ಟು ನಾವು ಇದನ್ನು ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ನಮಗೆ ಚೆನ್ನಾಗಾಗುತ್ತೆ. ಸೊ ಆದಷ್ಟು ನಾನು ಡೀಪ್ ಫ್ರೈ ಮಾಡೋಕ್ಕೆ, ಅಂದರೆ ತುಂಬ ಚೆನ್ನಾಗಿ ಫ್ರೈ ಮಾಡೋದಕ್ಕೆ ನೋಡ್ತಾಯಿದ್ದೀನಿ ಇದನ್ನು. ಸೊ ಈ ರೀತಿ ಎಲ್ಲ ಫ್ರೈ ಆದಮೇಲೆ ಇನ್ನು ಮಸಾಲೆಗೆ ರುಬ್ಕೊಳ್ಳೋಣ. ಇದು ಆರಿದ ತಕ್ಷಣ ನೋಡ್ತಾ ಇರ್ಬೋದು ನೀವು, ಕಲರೆಲ್ಲ ಚೇಂಜ್ ಆಗುತ್ತೆ ಮತ್ತು ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿಬಿಟ್ಟಿರುತ್ತೆ. ಆವಾಗ ನಾವು ಇದನ್ನು ರುಬ್ಕೊಬೇಕು. ಸೊ ಈ ರೀತಿ ಫೈನಾಗಿ ಮಸಾಲೆನ ರುಬ್ಕೊಳ್ಳೋಣ. ಇನ್ನು ಇದನ್ನು ಚಿಕನ್ಗೆ ಹಾಕೋಕ್ಕೆ ಮುಂಚೆ ನಾವು ಏನು ಅಬ್ಸರ್ವ್ ಮಾಡಬೇಕಂದ್ರೆ, ಚಿಕನಲ್ಲಿ ಈ ನೀರು ಬಿಟ್ಕೊಂಡಿರುತ್ತೆ, ನೀವು ನೋಡ್ತಿರ್ಬೋದು. ಆ ನೀರೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಹಾಕೋದ್ರಿಂದ ಆ ಕೆಟ್ಟ ನೀರಂತ ಏನಂತೀವಿ ಅದೆಲ್ಲ ಡ್ರೈ ಆಗುತ್ತೆ. ಸೊ ನಮಗೆ ಟೇಸ್ಟ್ ಕೂಡ ಇನ್ನೂ ಚೆನ್ನಾಗಾಗುತ್ತೆ.
ಇದು ಡ್ರೈ ಆಗಿದ ತಕ್ಷಣ ಚಿಕನ್ ಮಸಾಲೆ ಹಾಕಿ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ನಾವು ಸಾಂಬಾರನ್ನ ಬೇಯಿಸೋದ್ರಿಂದ ಸಾಂಬಾರು ಕೂಡ ಟಕ್ ಅಂತ ಬೇಗ ರೆಡಿ ಆಗುತ್ತೆ. ಸೊ ಈ ರೀತಿ ಮಸಾಲೆ ಎಲ್ಲ ಸೇರಿಸಿ ಎಷ್ಟು ಬೇಕು ನೀರು ನೋಡಿಕೊಂಡು ಕನ್ಸಿಸ್ಟೆನ್ಸಿ ತಕ್ಕಂತೆ ಹಾಕಬೇಕು. ಇನ್ನು ಲಾಸ್ಟಲ್ಲಿ ನಾನು ಸ್ವಲ್ಪ ಒಂದು ಒಂದು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇನ್ನು ಇದನ್ನು ಹಾಕಿ ಕುದಿಸಿದ್ರೆ ಈ ಗ್ರೀನ್ ಚಾಪ್ಸ್ ಅಥವಾ greenmasalachicken ಏನಿದೆ ಅದು ರೆಡಿ ಆಗುತ್ತೆ. ಇದನ್ನು ನಾವು ರೈಸ್ ಅಥವಾ ಚಪಾತಿ, ರೋಟಿ, ದೋಸೆ ಯಾವುದ್ರ ಜೊತೆನೂ ಟ್ರೈ ಮಾಡ್ಬೋದು. ನಿಜವಾಗ್ಲೂ ಟೇಸ್ಟ್ ಮಾತ್ರ ಸೂಪರಾಗಿದೆ. ಟ್ರೈ ಮಾಡಿ, ಭಾನುವಾರನ ಎಂಜಾಯ್ ಮಾಡಿ. Thank you.